ವೀಕ್ಷಕರೇ ನಮಸ್ಕಾರ. ಯೂರಿಯಾ ಬಳಕೆಯಿಂದ ಆಗುವ ಪ್ರತಿಕೂಲ ಪರಿಣಾಮಗಳು ಹಾಗೂ ತೆಂಗು ಇಳುವರಿ ಹೆಚ್ಚಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಖ್ಯಾತ ಸಾವಯವ ಕೃಷಿಕ ವಿ ಪಿ ಹೆಗಡೆಯವರು ವಿಶ್ವಪಥದೊಂದಿಗೆ ಮಾತನಾಡಿದ್ದಾರೆ.
ತೆಂಗಿನ ಬೆಳೆ ಕಡಿಮೆ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ನಮ್ಮ ವ್ಯವಸ ವ್ಯವಸಾಯ ಸರಿ ಇಲ್ಲ.
ಹ್ಞೂ ಇದು ಹ್ಞೂ
ಎಲ್ಲರೂ ಏನು ಮಾಡ್ತಾರೆ, ಬುಡ ಬಿಡಿಸ್ತಾರೆ,
ಹ್ಞೂ ಹಾಂ ಹಾಂ
ತೆಂಗಿಂದ ಬುಡ ಬಿಡಿಸ್ತಾರೆ. ಬುಡ ಬಿಡಿಸಿಬಿಟ್ಟು ಗೊಬ್ಬರ ಹಾಕಿಬಿಟ್ಟು ಮುಚ್ಚಿಬಿಡ್ತಾರೆ, ರಾಸಾಯನಿಕ ಕೊಡ್ತಾರೆ ಅಂತ, ಅಥವಾ ಅನ್ಡೈಜೆಸ್ಟೆಡ್ ಅಂದರೆ ಕರಗದ ಗೊಬ್ಬರಗಳನ್ನು ಹಾಕ್ತಾರೆ.
ಹಾಂ ಹಾಂ
ಅದೇನ ತೆಂಗಿನ ಬೇರು ಅಡಿಕೆ ಬೇರು ಒಂದೇ ರೀತಿ, ಬೇರೆ ರೀತಿ, ಬೇರೆ ಗಿಡಗಳಿಗೂ ಅಡಿಕೆ ಬೇರಿಗೂ ತೊ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ಅಡಿಕೆಗೆ ಮತ್ತು ತೆಂಗಿಗಿರುವುದು ಮುಖ್ಯವಾಗಿ ಮೂರು ಬೇರುಗಳು.
ಹ್ಞೂ ಹ್ಞೂ ಹ್ಞೂ
ಒಂದು ಆ್ಯಂಕರಿಂಗ್ ರೂಟ್, ತಾಯಿ ಬೇರು ಅಂತ. ಅದು ನೆಟ್ಟಿಗೆ ಮರ ಎಷ್ಟು ಮೇಲೆ ಬೆಳೀತದ,
ಹಾಂ ಹ್ಞೂ ಹ್ಞೂ ಹಾಂ
ಮರ ಎಷ್ಟು ಮೇಲೆ ಬೆಳೀತದ ಅಷ್ಟೇ ಬೇರು ಕೆಳಗೆ ಹೋಗುತ್ತೆ.
ಹ್ಞೂ
ಹಾಗಾಗಿ ತೆಂಗಿನ ಮರ ಆಗಲಿ ಅಡಿಕೆ ಮರ ಆಗಲಿ ಎಂಥ ಸುನಾಮಿ ಬಂದ್ರೂ ಬೇರು ಸಮೇತ ಕಿತ್ತು ಬೀಳಲ್ಲ, ಬೀಳೋದಿಲ್ಲ.
ಹಾಂ ಬೀಳಲ್ಲ.
ಆ್ಯಂಕರಿಂಗ್ ರೂಟ್ ಅಷ್ಟು ಸ್ಟ್ರಾಂಗ್ ಇರ್ತದೆ.
ಹಾಂ
ಅದು ಅಡ್ಡ ಕತ್ತಿ ಬಿದ್ದರೆ ಮಾತ್ರ ಬರೋದು. ಈಗ ಬೇರುಗಳನ್ನು ನೀವು ಕಾಣಬೇಕಾದ್ರೆ ಕರಾವಳಿಯಲ್ಲಿ ಸಮುದ್ರ ತೀರದಲ್ಲಿರುವಂಥ ಮರಳಿನ ಮಣ್ಣಿನಲ್ಲಿ ಅದು ಎಲ್ಲ ಕೊಚ್ಕೊಂಡು ಹೋದ್ಮೇಲೆ ಬೇರು ಕಾಣ್ತದೆ, ಅಲ್ಲಿವರೆಗೆ ಬೇರು ಕಾಣೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡನೇದು ಆಹಾರ ತಿನ್ನುವಂಥ ಬೇರುಗಳು.
ಹ್ಞೂ
ಆಹಾರ ತಿನ್ನುವಂಥ ಬೇರುಗಳು ಏನಂತ ಹೇಳಿದರೆ ಅದು ಬೇರಿನ ತುದಿಯಲ್ಲಿ ರೂಟ್ ಕ್ಯಾಪ್ ಅಂತ ಇರ್ತದೆ.
ಹೌದು.
ಅದರ ಮುಖಾಂತರ ಬಿಳಿ ಬೇರು ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಆಹಾರ ತಿನ್ನುವ ಬೇರುಗಳೇ ಬೇರು ಅದು ಅದು ಎಲ್ಲಿವರೆಗೆ ಬರ್ತದೆ ಅಂದರೆ ಗರಿಗಳು ಇರ್ತವಲ್ಲ, ಗರಿಗಳು ಇರುವಲ್ಲಿ ನೋಡಿ, ದೇವರು ಮಳೆ ಬಂದಾಗ ಗರಿಗಳ ಮುಖಾಂತರ ಮಣ್ಣಿಗೆ ನೀರು ನೀರು ಬೀಳೋದು, ಬುಡಕ್ಕೆ ಬೀಳಲ್ಲ, ಮಣ್ಣಲ್ಲಿ ಬೀಳೋದು.
ಹ್ಞೂ ಹ್ಞೂ ಬೀಳಲ್ಲ.
ಸೊ ಇದಕ್ಕೆ ನಾವು ಡ್ರಿಪ್ ಸರ್ಕಲ್ ಅಂತ ಕರಿತೀವಿ.
ಹೌದು. ಹ್ಞೂ ಹ್ಞೂ
ಅಲ್ಲಿವರೆಗೆ ಬರ್ತದೆ ಬೇರುಗಳು, ಒಂದು ಮೂರುವರೆ ಅಡಿ ನಾಲ್ಕು ಅಡಿ ದೂರದವರೆಗೆ ಬರ್ತದೆ. ಅದಕ್ಕಿಂತ ಆ ಕಡೆ ಹೋಗೋಲ್ಲ, ಅಲ್ಲಿ ಆಹಾರ ಸಿಗ್ತವೆ.
ಹ್ಞೂ
ರೂಟ್ ಕ್ಯಾಪ್ ಮುಖಾಂತರ ಹೇಳ್ಕೊಳ್ಳೋದು. ನಾವು ಬುಡ ಬಿಡಿಸುವಾಗ ಏನು ಮಾಡ್ತೇವೆ, ಅಲ್ಲಿ ಅದನ್ನು ಪಾತಿ ಮಾಡಿ ಅದನ್ನೆಲ್ಲ ಆ ಬೇರುಗಳನ್ನೆಲ್ಲ ಕಟ್ ಮಾಡ್ತೇವೆ.
ಹ್ಞೂ ಹ್ಞೂ
ಇನ್ನು ಮೂರು ತಿಂಗಳು ಬರೋದಿಲ್ಲ.
ಹ್ಞೂ
ಹೆಚ್ಚಿನ ತೊಂಬತ್ತು ಪರ್ಸೆಂಟ್ ಜನ ಮಾಡ್ತಾ ಇರೋದು ಬುಡ ಬಿಡಿಸೋದು ಒಂದು.
ಹ್ಞೂ
ಎರಡನೇದು ಏನಂತ ಹೇಳ್ತಾರೆ, ಮೂರನೇ ಬೇರು ಅಂತ ಹೇಳಿದರೆ ಗಾಳಿ ತಗೊಳ್ಳೋ ಬೇರು.
ಹಾಂ
ಅದು ನೀರು ಜಾಸ್ತಿ ಆದರೆ ಮಣ್ಣು ಗಟ್ಟಿ ಆಗಿಬಿಟ್ರೆ ಆ ಬೇರುಗಳು ಮೇಲೆ ಬರ್ತವೆ, ಮೇಲೆ ಬರ್ತವೆ.
ಹ್ಞೂ ಹ್ಞೂ ಹಾಂ
ಸೊ ನಾವು ಅದನ್ನು ಕಡಿತೇವೆ, ಅದಕ್ಕೆ ಮಣ್ಣು ಹಾಕ್ತೀವಿ.
ಹ್ಞೂ ಹ್ಞೂ
ಮತ್ತು ಮೂಗು ಕಟ್ಟಿ ಮೂಗು ಕಟ್ಟಿಬಿಟ್ಟು ಬ ಬ ಇದು ಮಾಡಿದರೆ ಹೇಗೆ ಗಾಳಿ ಆಡೋಕ್ಕೆ?
ಹ್ಞೂ ಹ್ಞೂ ಹ್ಞೂ
ಸೊ ಗಾ ಮರಗಳಿಗೂ ಕೂಡ ಜೀವ ಇರೋದ್ರಿಂದ ನಾನು ಬದುಕಬೇಕಂತ ಹೇಳುವಂಥದ್ದು ಸರ್ವೈವಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂತ ಮೇ ಮಧ್ಯದಲ್ಲಿ ಬೇರುಗಳು ಬರ್ತವೆ, ಮಧ್ಯದಲ್ಲಿ ಬೇರುಗಳು ಬರ್ತವೆ.
ಹ್ಞೂ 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 ಹೌದು.
ಸೊ ಈ ನಾವು ಈ ಮೂರು ಬೇರುಗಳನ್ನು ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ ಹೌದು ಹೌದು.
ಅದಕ್ಕೆ ಅಡಿಕೆ ಮರಕ್ಕೆ, ತೆಂಗಿನ ತೋಟಕ್ಕೆಗಳಿಗೆಲ್ಲ ರೋಟೋವೇಟ್ರು, ಟ್ರ್ಯಾಕ್ಟ್ರು, ಗ್ಯೂಟ್ರು ಯಾವುದೂ ಉಪಯೋಗಿಸಲೂಬಾರ್ದು.
ಹಾಂ ಹ್ಞೂ
ಅಲ್ಲಿ ಬೇಕಾಗಿರೋದು ನಮಗೆ ಕರ್ ಕಲ್ಟಿವೇಷನ್ ಖರ್ಚು ಕಮ್ಮಿ ಮಾಡಲಿಕ್ಕೆ ಮಣ್ಣು ಹಾಕೋದು ಬೇಡ, ಟ್ರ್ಯಾಕ್ಟ್ರುಗಳು ಬೇಡ.
ಹ್ಞೂ ಹ್ಞೂ
ಆಮೇಲೆ ಬರೇ ಬೇಕಾಗಿರೋದು ಬ್ರಷ್ ಕಟ್ಟರ್.
ಹ್ಞೂ
ಬ್ರಷ್ ಕಟ್ಟರ್ನಲ್ಲಿ ವೀಡ್ಗಳನ್ನು ಪುಡಿ ಮಾಡಿಬಿಟ್ಟು ಅಲ್ಲೇ ಬಿಟ್ಬಿಡಬೇಕು.
ಹ್ಞೂ ಹ್ಞೂ ಹೌದು.
ಕಾಸ್ಮಿಕ್ ರೇ ದೇವರು ನಮಗೇನೆಂದರೆ ಕಾಸ್ಮಿಕ್ ರೇಸ್ ಜ ಪ್ರತಿಯೊಂದು ಜೀವಕ್ಕೂ ಬೇಕಾದು.
ಹ್ಞೂ
ಆ ಕಾಸ್ಮಿಕ್ ರೇ ಎಳ್ಕೊಳ್ಳಿಕ್ಕೆ ಶಕ್ತಿ ಕೊಟ್ಟಿರುವುದು ಒಂದು ಹಸಿರು ಎಲೆಗಳು, ಎರಡನೇದು
ಹ್ಞೂ ಒಣ ಇದೆ.
ಕಾಪರ್ ವಯರು, ಮೂರನೇದು ದನ, ನಾಟಿ ದನಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕಾಸ್ಮಿಕ್ ರೇಯನ್ನು ಉಪಯೋಗಿಸ್ಕೊಂಡು ಗೊಬ್ಬರ ಗೊಬ್ಬರಗಳನ್ನು ಮಾಡಿಕೊಂಡು ಮೇಲ್ಗಡೆನೇ ಹಾಕಿದ್ರೆ ಸಾಕು.
ಹ್ಞೂ
ಬೀಡ್ಸ್ಗಳು ಏನು ಮಾಡ್ತವೆ ಅಂದರೆ, ಜೋರು ಮಳೆ ನೀರು ಜಾಸ್ತಿ ನೀರು ಕೊಟ್ಬಿಟ್ರೆ ಕೆಳಗೆ ಹೋದಂಥ ಪೋಷಕಾಂಶಗಳು ಇಳ್ಕೊಂಡು ಅವುಗಳು ಕಾಂಪೀಟ್ ಮಾಡಲ್ಲ.
ಹಾಂ
ಕೆಳಗಿನಿಂದ ನಾಲ್ಕು ಅಡಿ ಕೆಳಗಿನಿಂದ ಬೆಳೀತವೆ. ಬೆಳೀತದ್ದು ಕಾಸ್ಮಿಕ್ ರೇ ಇರೋದ್ರಿಂದ ಅದು ಗೊಬ್ಬರ ಆಗ್ತದೆ, ಅದನ್ನು ಕಟ್ ಮಾಡಿಕೊಂಡ್ರೆ ಪುನಃ ಗೊಬ್ಬರ ಆಗ್ತದೆ.
ಹ್ಞೂ
ಸೊ ನಾವು ಅದನ್ನು ಮಾಡಲ್ಲ, ನಾವು ಕ್ಲೀನಾಗಿ ಇಡ್ತೀವಿ. ತೋಟದಲ್ಲಿ ಭಾಳ ಚೆನ್ನಾಗಿರಬೇಕು, ಅದನ್ನು ಮಾಡಬೇಕು ಅಂತ ಆ ರೀತಿಗೆ ಹೋಗ್ತೇವೆ. ಆಗ ಇಳುವರಿ ಕಮ್ಮಿ ಆಗುತ್ತೆ, ಕಾರ್ಬನ್ ಆರ್ಗ್ಯಾನಿಕ್ ಕಾರ್ಬನ್ ಸಾಯಿಲ್ನಲ್ಲಿ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಅದನ್ನು ತಪ್ಪಿಸ್ಬೇಕು, ಗೊಬ್ಬರ ಸರಿಯಾಗಿ ಸಿಗಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಇಂಪ್ರೂವ್ ಆಗಬೇಕು ಅಂತ ಹೇಳಿದರೆ.
ಹ್ಞೂ
ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂದರೆ, ಭಾಳಷ್ಟು ತೆಂಗಿನ ತೋಟಗಳಲ್ಲಿ ಗರಿಗಳು ಬೇಕಾದಷ್ಟು ಬೀಳ್ತವೆ, ಎಡೆಮೊಟ್ಟೆ ಅದು ಇದು ಅದನ್ನೆಲ್ಲವನ್ನು ಬುಡಕ್ಕೆ ಹಾಕ್ತಾರೆ.
ಹ್ಞೂ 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 ಹಾಂ ಹಾಂ
ಇದು ಕರಗೋದಿಲ್ಲ. ಯಾಕೆ ಕರಗೋದಿಲ್ಲ ಅಂದರೆ ಇದರಲ್ಲಿ ಕಾಸ್ ಇದು ಲೆಗ್ನಿನ್ ಆ್ಯಂಡ್ ಫಿನಲಿನ್ ಅಂತ ಎರಡು ಕೆಮಿಕಲ್ ಇದೆ, ಅದು ಇದನ್ನು ಕರಗಕ್ಕೆ ಬಿಡಲ್ಲ.
ಹಾಂ ಹ್ಞೂ ಹ್ಞೂ
ಹತ್ತು ಇಪ್ಪತ್ತು ವರ್ಷ ಆದ್ರೂ ಅಲ್ಲಿ ಬಿದ್ದುಕೊಂಡು ಬಿದ್ದಿರುತ್ತೆ. ಕೊಕ್ಕೋ ಕೊಕ್ಕೋ ಬಿಟ್ಟು ಅಂತ ಹಾಕ್ತಾರೆ, ಗುಡ್ಡೆ ಹಾಕಿ. ನಾವು ಸ್ಟಾರ್ಟ್ ಮೂವತ್ತೈದು ವರ್ಷದ ಹಿಂದೆ ಸ್ಟಾರ್ಟ್ ಮಾಡುವಾಗ ತಿಪ್ಟೂರಿನಲ್ಲಿ ಎರಡು ಎರಡು ಸಾವಿರ ಅಡಿ ಎತ್ತರದ ಗುಡ್ಡೆಗಳಿದ್ವು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಖಾಲಿ ಆಗ್ತಾ ಇದೆ, ಅದನ್ನು ಉಪಯೋಗಿಸೋದು ಹೇಗೆ ಅಂತ ಜನರಿಗೆ ಗೊತ್ತಾಗಿದೆ.
ಹ್ಞೂ
ಸೊ ಅದನ್ನು ಕರಗಿಸಬೇಕು, ಅದು ಕರಗೋದಿಲ್ಲ. ಅದನ್ನು ಕರಗಬೇಕಾದ್ರೆ ಏನಾಗಬೇಕು, ಈ ಫೆನಲಿನ್ ಲೆಗ್ನಿನನ್ನು ಕಡಿಮೆ ಮಾಡಬೇಕು.
ಹ್ಞೂ
ಅದು ಕಡಿಮೆ ಮಾಡಿದರೆ ಆಟೋಮ್ಯಾಟಿಕ್ ಕರಗುತ್ತದೆ, ಸಾಯಿಲ್ ಕಾರ್ಬನ್ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಸಾಯಿಲ್ ಕಾರ್ಬನ್ ಜಾಸ್ತಿ ಆದ ಕೂಡಲೇ ಪೋಷಕಾಂಶಗಳು ಸಿಗ್ತವೆ.
ಹ್ಞೂ
ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಒಂದು ಚಾರ್ಟ್ನಲ್ಲಿ ತೋರಿಸ್ತಾ ಇದ್ದೆ, ಸೂಕ್ಷ್ಮ ಜೀವಾಣುಗಳು ಭಾಳ ಮುಖ್ಯ ಇರುವಂಥದ್ದು ಸೂಕ್ಷ್ಮ ಜೀವಾಣುಗಳ ಮುಖಾಂತರ.
ಹ್ಞೂ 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 ಹ್ಞೂ
ಸೊ ಈ ಕೆಮಿಕಲ್ ಹಾಕ್ತೀರಿ, ಕೆಮಿಕಲ್ ಹಾಕುವಾಗ ಏನಾಗುತ್ತೆ, ಯೂರಿಯಾ ಫಸ್ಟ್ ಬರ್ತದೆ.
ಹ್ಞೂ
ಯೂರಿಯಾ ಫಸ್ಟ್ ಬಂದ ಕೂಡಲೇ ರಸಸಾರ ಕಡಿಮೆ ಆಗುತ್ತದೆ, P H value ಇದಾಗುತ್ತೆ.
ಭೂಮಿ P H value ಹ್ಞೂ
ಅದು ಪಿ ಎಚ್ ವ್ಯಾಲ್ಯೂ ಇದ್ದಾಗ ಒಂದು ಫಾಸ್ಫರಸ್ಸು, ಪೊಟ್ಯಾಶು ಅಥವಾ ಇತರ ನ್ಯೂಟ್ರಿಯೆಂಟ್ಸು ಸಿಕ್ಕೋದಿಲ್ಲ.
ಹಾಂ
ಅದು ಸಿಕ್ಕಬೇಕಾದ್ರೆ ಇನ್ನೆರಡು ತಿಂಗಳು ಬೇಕು.
ಹ್ಞೂ
ಅದು ಸರಿಯಾಗಿ ಬೇರೆ ಕಡೆಯಿಂದ ಸೂಕ್ಷ್ಮ ಜೀವಾಣುಗಳು ಬಂದು ಬಿಟ್ಟು ಮತ್ತೆ ಕೊಡಬೇಕಾಗಿ. ಸೊ ನಾವು ಇದನ್ನೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಗೊಬ್ಬರಗಳನ್ನು ಹೇಗೆ ಹಾಕಬೇಕು, ಹೆಡ್ಡನ ಆರಂಭ ಗೊಬ್ಬರದಿಂದ,
ಹ್ಞೂ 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 ಹ್ಞೂ
ಅದು ಬೇಕು ಅಲ್ವಾ. ಅದೇ ಗೊಬ್ಬರವನ್ನು ಇಂಪ್ರೂವ್ಮೆಂಟ್ ಮಾಡಿಕೊಟ್ರೆ ಸೂಕ್ಷ್ಮ ಜೀವಾಣುಗಳ ಬೆಳವಣಿಗೆ ಜಾಸ್ತಿ ಆದರೆ ಆಟೋಮ್ಯಾಟಿಕಲಿ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಡಿಕೆಯಲ್ಲಿ ಏನು ಮಾಡಿದೆ ತೋರಿಸ್ತೀನಿ. ಒಂದು ಅಡಿಕೆ ಮರ ಕೆಪಾಸಿಟಿ ಎಷ್ಟು ಅಂದರೆ ಐವತ್ನಾಲ್ಕು ಕೆ ಜಿ ಹಸಿ ಅಡಿಕೆ ಕೊಡುವಂಥ ತಾಕತ್ತಿದೆ, ಅದು ಸರಿಯಾಗಿ ಗೊಬ್ಬರ ಕೊಟ್ಟು ಬಿಟ್ಟು ಮಾಡುವಂಥ.
ಹಾಂ ಹ್ಞೂ
ಈಗ ನಮ್ಮ ಜನರಿಗೇನು ರಾಸಾಯನಿಕ ಹಾಕಿಬಿಟ್ಟು ಚಿಕ್ಕೊಂದು ಆರು ಕೆ ಜಿ ಏಳು ಕೆ ಜಿ.
ಹಾಂ ಹ್ಞೂ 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 ಹ್ಞೂ
ಈಗ ಕೆಲವು ನಮ್ಮಲ್ಲಿ ಈಗ ಬಂದುಬಿಟ್ಟು ಉಪಯೋಗ ಮಾಡಿದವರು ಈಗ ಆರು ಕೆ ಜಿಗಿಂದ ಮೂವತ್ತು ಕೆ ಜಿಗೆ ಬಂದಿದ್ದಾರೆ. ಇವತ್ತೊಬ್ಬರು ಬಂದಿದ್ದರು, ತಿಪಟೂರಲ್ಲ, ಇವ ಇಲ್ಲಿಂದ ಬೀದುರ್ಗದಿಂದ.
ತಿಪಟೂರು. ಹಾಂ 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 ಹಾಂ
ಚಿತ್ರದುರ್ಗದಿಂದ. ಅವರಿಗೆ ಭಾಳ ಖುಷಿಯಾಗ್ಬಿಟ್ಟಿದೆ. ಇಳುವರಿ ಬಂದರೆ ಈಗ ಒಂದು ವರ್ಷದಲ್ಲೇ ಒಂದು ಹದಿನೇಳು ಕೆ ಜಿ ಬಂದಿದೆ.
ಹಾಂ ಹಾಂ ಹಾಂ
ಈಗ ನಾನು ಹಿಂಗೆ ಮಾಡ್ತೀವಿ ಹೋಗಿ ನೆಕ್ಸ್ಟ್ ಇಯರ್ ನಿಮಗೆ ಇದೇ ರೀತಿ ನೀವು ಮಾಡ್ಕೊಂಡೋದ್ರೆ ಮೂವತ್ತು ಕೆ ಜಿ ಬರ್ತದೆ. ದೊಡ್ಡ ವಿಶೇಷ ಏನಲ್ಲ, ಬರ್ತದೆ ಚಾನ್ಸ್, ನಾವು ಮಾಡ್ಕೊಳ್ಬೇಕು.
ಹ್ಞೂ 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 ಹ್ಞೂ
ನಮ್ಮ ಗಿಡ ಮಾಡೋದು ಮಾತ್ರ ಅಲ್ಲ, ಭಾಳಷ್ಟು ಜನ ತೋಟಕ್ಕೆ ಹೋಗಲ್ಲ, ಯಾರ ಹತ್ರನೋ ಗೊಬ್ಬರ ತರಿಸ್ತಾರೆ, ಹಾಕ್ತಾರೆ. ಆ ಪ್ರೀತಿ ಗೊಬ್ಬರದ ಗಿಡಗಳ ಜೊತೆಗೆ ನೀವು ಇದ್ದರೆ, ನೀವು ಮಾತಾಡಿದರೆ, ಅದು ನಲಿದಾಡೋದು ನೋಡಿದರೆ ಆಟೋಮ್ಯಾಟಿಕ್ ಗಿಡ ಆಗುತ್ತೆ.
ಹ್ಞೂ
ನಮ್ಮ ಇದರಲ್ಲಿ ಇವರು ಯಾರವರು ಜೋರು ಮಾಡಿದ್ದು ಒಬ್ಬರು ಹೇಳಿದ್ರಲ್ಲ, ಶಿವಶಂಕರಪ್ಪ ಶಿವಶಂಕರಪ್ಪ ಅವ್ರದ್ದನ್ನು ದೊಡ್ಡ ಪ್ರಯೋಗದಲ್ಲಿ ಬೇರೆ ಕಡೆ ಮಾಡಿ ನೋಡಿ ತೋರಿಸಿದ್ದೇನೆ.
ಹಾಂ, ಶಿವಶಂಕರ್ ಸರ್. ಹಾಂ ಹಾಂ ಹಾಂ
ಅವ್ರಿಗೂ ಇಲ್ಲಿ ನಮ್ಮ ಪುಸ್ತಕ ಬಿಡುಗಡೆ ದಿವಸ ಅವರೇ ಬಂದು ಹೇಳಿದರು,
ಹಾಂ ಹೌದು,
ನೀನು ಫಸಲು ಕೊಡದೆಲ್ಲ ಕಳೆದು ಬಿಸಾಡ್ತೇನೆ ಅಂತ ಜೋರಾಗಿ ಕೂತ್ಕೊಂಡು ಅಪ್ಪಿ ಹಿಡ್ಕೊಂಡು ಮಾಡಿದ್ರೆ ಅವರಿಗೆ ಫಸಲು ಜಾಸ್ತಿ ಬಂದಿದೆ.
ಫಸಲು, ಹೌದು ಹೌದು.
ಇದು ಬರುವಂಥದ್ದು. ಇಳುವರಿ ಜಾಸ್ತಿ ಮಾಡಬೇಕಾದ್ರೆ ನಾವು ಇದು ಮಾಡಬೇಕು.
ಹ್ಞೂ
ಮತ್ತು ಮುಖ್ಯವಾಗಿ ಆ ಗರಿಗಳನ್ನು ಅದೇ ರೀತಿಯಾಗಿ ಉಪಯೋಗಿಸಲಿಕ್ಕೆ ಕಷ್ಟ ಉಂಟು.
ಹ್ಞೂ
ಅದನ್ನು ಉಪಯೋಗಿಸ್ಬೋದು. ಯಾಕೆಂದರೆ ಪುಡಿ ಮಾಡಿ ಬೇಕಾದಷ್ಟು ಗಂಜಲ ಹಾಕಿ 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 ಮತ್ತು ಒಂದು ವರ್ಷದ ನಂತರ ಉಪಯೋಗಿಸ್ಬೋದು.
ಹ್ಞೂ
ಇಲ್ಲಾಂದರೆ ಇನ್ನೊಂದು ಸುಲಭದ ವಿಷಯ ಏನಂದರೆ, ಗರಿಗಳನ್ನು ಸುಟ್ಟು ಬಿಟ್ಟು ಅದರ ಬೂದಿಯನ್ನು ಒಂದು ತಿಂಗಳು ದಿವಸ ಎರಡು ದಿವಸ ಇಟ್ಟುಬಿಟ್ಟು ನೆರಳಲ್ಲಿ ಇಟ್ಟುಬಿಟ್ಟು ಮತ್ತೆ ಉಪಯೋಗಿಸಿ.
ಹ್ಞೂ ಹ್ಞೂ
ಆಗ ಇಪ್ಪತ್ತೇಳು ಪರ್ಸೆಂಟ್ ಪೊಟ್ಯಾಶ್ ಸಿಕ್ಕುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ಪೊಟ್ಯಾಷನ್ನು ಇದಕ್ಕೆ ಹಾಕಿದರೆ, ಗಿಡದ ಬುಡಕ್ಕೆ ಹಾಕಿದರೆ, ಬೂದಿ ಬೂದಿ ಹಾಕಿದರೆ ಅದು ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಯಾವುದೇ ಬೂದಿಯಲ್ಲಿ ಅಷ್ಟು ಪೊಟ್ಯಾಶ್ ಸಿಕ್ಕೋದಿಲ್ಲ.
ಹಾಂ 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 ತೆಂಗಿನ ಬೂದಿಯಲ್ಲಿ ಜಾಸ್ತಿ ಪೊಟ್ಯಾಶ್ ಸಿಗುತ್ತೆ.
ತೆಂಗಿನ ಬೂದಿ ಜಾಸ್ತಿ ಜಾಸ್ತಿ ಸಿಗ್ತದೆ. ಅದು ಎಡೆಮುಟ್ಟೆ ಎಡೆಮುಟ್ಟೆ ಅಂದರೆ ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್ ಪೊಟ್ಯಾಶು ಫಾಸ್ಫರಸ್ ಎರಡೂ ಸಿಕ್ಕುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ಆಗ ಅದು ಮಾಡ್ಕೊಂಡು ಬಂದರೆ ಮಾಡಿದರೆ ಸುಲಭದಲ್ಲಿ ಬಂದುಬಿಡ್ತದೆ.
ಹ್ಞೂ
ನಾನು ಇದನ್ನೇ ಹೇಳ್ತಾ ಇದ್ದೀವಿ ಇವತ್ತು ಬೆಳಿಗ್ಗೆ ಅವರಿಗೆ ಹೇಳ್ತಾ ಇದ್ದೀನಿ.
ಈಗ ಈಗ ತುಂಬ ಈ ಯೂರಿಯಾ ಹಾಕಿ ಪಿ ಎಚ್ ವ್ಯಾಲ್ಯೂ ಕಡಿಮೆ ಆಗ್ತಾ ಬಂದಿರೋ.
ಯೂರಿಯಾ ಹಾಕಿದ ಕೂಡಲೇ ಏನಾಗುತ್ತೆ ಅಂದರೆ, ಯೂರಿಯಾ ಹೇಗೆ ತಗೊಳ್ತದೆ ಅದು ಸೈಫನ್ ಮುಖಾಂತರ.
ಹ್ಞೂ
ಅದಕ್ಕೆ ಸೂಕ್ಷ್ಮ ಜೀವಾಣುಗಳು ಬೇಡ.
ಹಾಂ ಹಾಂ
ಯಾಕಂದರೆ ನಾವು ಉಸಿರಾಡುವ ಗಾಳಿಯಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಯೂರಿಯಾ ಇದೆ.
ಹೌದು ಹೌದು ಹಾಂ ಹಾಂ
ಉಸಿರಾಡೋ ಗಾಳಿಯಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಇದೆ.
ಹಾಂ
ಸೊ ಯೂರಿಯಾವನ್ನು ಯೂರಿಯಾವನ್ನಕ್ಕೆ ಸೂಕ್ಷ್ಮ ಜೀವಾಣುಗಳು ಬೇಡ, ಅದು ಸೈಫನ್ ಮುಖಾಂತರ.
ಹಾಂ
ನಾವು ಈಗ ಫ್ರೂಟ್ ಜ್ಯೂಸ್ ಕುಡಿತೇವೆ, ಅದ್ರ ಮುಖಾಂತರ ಎಳ್ಕೊಳ್ಳುತ್ತೆ.
ಅದೇ ಝೈಲಮ್ ಫ್ಲೋಯಮ್. ಹಾಂ ಹ್ಞೂ
ಟ್ಯೂ ಟ್ಯೂಬ್ ತೆಂಗಿನ ಇದು ಎಳ್ನೀರು ಕುಡಿಬೇಕಂದ್ರೆ ಒಂದು ಟ್ಯೂಬ್ ಹಾಕೊಂಡು ಕುಡಿತೇವಲ್ಲ, ಆ ರೀತಿ ಸ್ಟ್ರಾ ಥರ.
ಹಾಂ ಅದೇ ಗೊತ್ತು, ಹೌದು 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 ಹಾಂ ಸ್ಟ್ರಾ ಥರ ಸ್ಟ್ರಾ ಥರ
ಅದೇ ರೀತಿ ಗಿಡ ಯೂರಿಯಾವನ್ನು ಎಳ್ಕೊಳ್ಳುತ್ತೆ.
ಹಾಂ ಹಾಂ
ಯೂರಿಯಾ ಎಳ್ಕೊಂಡ ಕೂಡಲೇ ಪಿ ಎಚ್ ಕಡಿಮೆ ಆಗುತ್ತೆ, ಉಳಿದ ಪೋಷಕಾಂಶಗಳು ಸಿಕ್ಕುವುದಿಲ್ಲ.
ಹ್ಞೂ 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 ಸಿಕ್ಕೋದಿಲ್ಲ.
ಸೊ ಈ ಪೋಷಕಾಂಶಗಳು ಕರೆಕ್ಟ್ ಬರಬೇಕಾದ್ರೆ ಪುನಃ ನಾವು ಮಣ್ಣನ್ನು ಇದು ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಮಣ್ಣನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡಾಗ ನಮಗೆ ಎಲ್ಲ ಒಂದು ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗುತ್ತೆ, ಏನೂ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಈಗ ಭಾಳಷ್ಟು ಜನ ಅಡಿಕೆ ತೆಂಗಿನ ಬೆಳೆಗಾರರು ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಹೇಳ್ತಾ ಇದ್ದಾರೆ, ಭಾಳ ಸಂತೋಷದಿಂದ ಇದು ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಅದಕ್ಕೆ ಇನ್ನೊಂದು ಉಪಾಯ ಅಂತಾರೆ, ಇದನ್ನೆಲ್ಲವನ್ನು ಮಾಡುವ ಕಷ್ಟ ಅಂದರೆ ಸೂಪರ್ ಏಯ್ಟೀನ್ ಗುಳಿಗೆ.
ಹ್ಞೂ ಹ್ಞೂ
ಇದರಲ್ಲಿ ಹದಿನೆಂಟು ಪೋಷಕಾಂಶಗಳಿದ್ದಾವೆ, ಅವು ಇಮಿಡಿಯೇಟ್ ಇದು ಕೊಡ್ತವೆ.
ಹ್ಞೂ ಹ್ಞೂ
ಸ್ವಲ್ಪ ಎಷ್ಟು ಒಂದು ಮೂವತ್ತೈದರಿಂದ ನಲ್ವತ್ತು ಗ್ರಾಮ್ ಒಂದು ಗುಳಿಗೆ ಇರೋದು,
ಹಾಂ ಹ್ಞೂ
ಅದು ಒಂದು ಗಿಡವನ್ನು ಚೇಂಜ್ ಮಾಡಬೇಕಾದ್ರೆ ನೋಡಿ ಯಾವ ರೀತಿ ಆಗ್ತದೆ, ಪೋಷಕಾಂಶಗಳು ಸಿಗ್ತದೆ ಆಗ್ತದೆ ಆಗ್ತದೆ ಅಂತೇಳಿ.
ಹ್ಞೂ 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 ಹ್ಞೂ
ಅಷ್ಟೇ, ಇದಕ್ಕಿಂತ ಜಾಸ್ತಿ ಬೇಡವೇ ಬೇಡ ಇದು ರೈತರಿಗೆ, ಸುಲಭದಲ್ಲಿ.
ಹಾಂ ಹಾಂ ಹ್ಞೂ
ಅದು ಹಾಕಬೇಕು, ಇ ಎಮ್ ಹಾಕಬೇಕು, ಇನ್ನೊಂದು ಹಾಕಬೇಕು, ಮತ್ತೊಂದು ಹಾಕಬೇಕು, ಏನು ಬೇಡ.
ಆಮೇಲೆ ಈಗ ತೆಂಗಿಗೆ ಇದು ಫಂಗಸ್
ಹ್ಞೂ ಫಂಗಸ್.
ಬೀಳ್ತವೆ.
ಮರ ಮರದಲ್ಲಿ ಕಪ್ಪು ಕಪ್ಪು ಇದು ಬಂದಿರ್ತದಲ್ಲ, ಅದೇನು ಅದೇನದು ಫಂಗಸ್ ತಾನೆ?
ಹೌದು, ಒಂದು ಅದು ಬರೋದು ಯಾರಂತ ಕೇಳಿದರೆ, ಒಂದು ರಸ ಸೋರುವ ರೋಗ ಬರ್ತದೆ, ಎರಡನೇದು ಅಣಬೆ ರೋಗ ಬರುತ್ತದೆ.
ಹಾಂ ಹಾಂ
ಈ ಅಣಬೆ ರೋಗ ಮತ್ತು ರಸ ಸೋರುವ ರೋಗಕ್ಕೆ ಸುಲಭ ಏನು ಅಂದರೆ, ಅದು ಬೆಳೆದಂಥ ಜಾಗದಲ್ಲಿ ಸಣ್ಣ ಕಟ್ ಮಾಡಿ ಅದನ್ನು ತೆಗಿಬೇಕು ಫಸ್ಟು.
ಹಾಂ
ತೆಗೆದು ಅಲ್ಲಿಗೆ ಕರಿಜೀರಿಗೆ ಪೇಸ್ಟ್ ಹಾಕಬೇಕು.
ಹ್ಞೂ ಹ್ಞೂ
ಕರಿಜೀರಿಗೆ ಪೇಸ್ಟ್ ನಮ್ಗೆ ಎಷ್ಟು ಎಡಕುತ್ತೆ ಅಷ್ಟೇ, ತುದಿವರೆಗೆ ಇದ್ದರೂ ತುದಿವರೆಗೆ ಹಾಕಬೇಕಂತಿಲ್ಲ, ಎಷ್ಟಕ್ಕಾಗುತ್ತೆ ಅಷ್ಟಕ್ಕೆ ಹಾಕಬೇಕು.
ಹಾಂ ಹಾಂ ಕರಿ ಜೀರಿಗೆ.
ಕರಿಜೀರಿಗೆ ಪೇಸ್ಟ್ ಹಾಕ್ಬಿಟ್ಟು ಮತ್ತು ಅದರ ಪೋಷಕಾಂಶಗಳು
ಹಾಂ ಹಾಂ ಒಂದು ಏನು ಒಂದು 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 ಅರ್ಧ ಕೆ ಜಿ ತಗೊಂಡು ಪೇ ಪೇ ಇದ್ರಲ್ಲಿ ಮಿಕ್ಸಿನಲ್ಲಿ ಪೇ ಇದು ಮಾಡ್ದ?
ಒಂದು ಒಂದೊಂದು ಗಿಡಕ್ಕೆ ಬೇಡ, ಅದಕ್ಕೆ ಗ್ರಾಮ್ಸ್ ತಗೊಂಡ್ರೆ ಸಾಕು.
ಹೌದಾ? ಓಕೆ.
ಹೌದು, ಒಂದು ಗ್ರಾಮ್ ತಗೊಂಡು ಒಂದು ಎರಡು ಗ್ರಾಮ್ಸ್ ತಗೊಂಡು ಪೇಸ್ಟ್ ಮಾಡಿಬಿಟ್ಟು ನೀರಿಗೆ ಹಾಕಿ ಪೇಸ್ಟ್ ಮಾಡಿಬಿಟ್ಟು ಆ ಗಾಯದ ಜಾಗಕ್ಕೆ ಹಚ್ಚಿಬಿಟ್ರೆ ಸಾಕು.
ಹಾಂ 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 ಹಾಂ
ಹಾಗೆ ಸೋರುವುದು, ರಸ ಸೋರುವುದು ನಿಲ್ತು ಬಿಡ್ತದೆ.
ಹಾಂ
ಆಮೇಲೆ ಇದು ಇದನ್ನು ಕೊಟ್ಬಿಟ್ರೆ, ಗೊಬ್ಬರ ಮತ್ತು ಸೂಪರ್ ಏಯ್ಟೀನ್ ಕೊಟ್ಬಿಟ್ರೆ ಶಕ್ತಿ.
ಹ್ಞೂ ಹಾಂ ಹಾಂ ಸೂಪರ್ ಏಯ್ಟ್.
ಯಾಕೆಂದರೆ ನಮಗೆ ಮನುಷ್ಯರಿಗೆ ನಾವು ಈಗ ಹುಷಾರಿಲ್ಲದಿದ್ದಾಗ ಡಾಕ್ಟರ್ ಹತ್ರ ಹೋದರೆ ಆ್ಯಂಟಿಬಯೋಟಿಕ್ ಕೊಡ್ತಾರೆ, ಆ್ಯಂಟಿಬಯೋಟಿಕ್ನ ಜೊತೆಗೆ ಬಿ ಕಾಂಪ್ಲೆಕ್ಸ್ ಕೊಡ್ತಾರೆ.
ಹ್ಞೂ ಆಯ್ತು, ಹೌದು. ಬಿಕಾಮ್ಸ್ ಕೊಡ್ತಾರೆ.
ಸೊ ಇದು ಆ ರೀತಿ ವರ್ಕ್ ಆಗುತ್ತೆ.
ಹಾಂ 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 ಓಕೆ.
ಏನಿದ್ರೂ ಬುಡದಲ್ಲಿ ಕೊಟ್ಟಿದ್ದು ಫ್ಲೋಯಮ್ ಆ್ಯಂಡ್ ಸೈಲಮ್ ನೀವು ಎಲೆಗೆ ಹೋಗುತ್ತೆ, ಎಲೆಗೆ ಅಡುಗೆ ಆಗುತ್ತೆ, ಮತ್ತೆ ಒಂದು ಬಿಟ್ಟು ಬೇರೆ ಬೇರೆ ಜಾಗ ಬರುತ್ತೆ. ಸೊ ಆ ಸಿಸ್ಟಮ್ಸ್ ನಾವು ಡಿಸ್ಟರ್ಬ್ ಮಾಡೋಲ್ಲ.
ಹ್ಞೂ ಹಾಂ
ಕೆಲವರು ಹೇಳ್ತಾರೆ ಇಲ್ಲ ಮೊಳೆ ಹೊಡೆದ್ರು ಆಗುತ್ತೆ ಅಂತ. ಮೊಳೆ ಹೊಡೆದ್ರೆ ನಾವು ಪೈಪ್ ಕಟ್ ಮಾಡ್ತೀವಿ, ಆ ಎರಡು ಪೈಪುಗಳು ಬರ್ತಾವಲ್ಲ ಸೈಲಮ್ ಫ್ಲೋಯಮ್, ಅದನ್ನು ಕಟ್ ಮಾಡ್ತೀವಿ.
ಹಾಂ ಹಾಂ ಹೌದಾ? ಹಾಂ, ಸೈಲೆಂಟ್ ಫ್ಲೋ ಅಂತ.
ಅದು ಕಟ್ ಮಾಡಿದರೆ ಪ್ರಯೋಜನ ಬರೋದಿಲ್ಲ.
ಹೌದು.
ಇದು ಬುಡದಲ್ಲೇ ಹಾಕಿಬಿಡಿ, ಮಾಡ್ಕೊಳ್ಳೋದು ಭಾಳ ಸುಲಭ ಮಾಡೋದು.
ಹ್ಞೂ ಹ್ಞೂ ಫಲವತ್ತತೆ ಇಂಪ್ರೂವ್. ಇವಾಗ ತುಂಬ ರೈತರು ಹೇಳ್ತಿದ್ದಾರೆ, ಬೆಳೆಗಾರರು, ಇಲ್ಲ ಇಳುವರಿ ಕಡಿಮೆ ಆಗ್ತಾ ಇದೆ, ಇಳುವರಿ ಕಡಿಮೆ ಆಗಿದೆ ಅಂತ.
ಮತ್ತು
ಅಂದರೆ ಒಂದು ಸಡನ್ನಾಗಿ ಒಂದು ಸಲ ಕಡಿಮೆ ಆಗಿದ್ದೆ ಯಾಕೆ ಅಂತ ಏನಾದ್ರು ಒಂದೇ ವರ್ಷದಲ್ಲಿ ಈ ಥರ?
ಮತ್ತು ಇನ್ನೊಂದು ತಪ್ಪು ಮಾಡ್ತಾರೆ ನಮಗೆ ಇರಿಗೇಷನ್, ಹರಿ ನೀರಾವರಿ, ಹರಿ ನೀರಾವರಿ ಮಾಡ್ತಾರೆ, ಕೆಲವರು ಡ್ರಿಪ್ ಮಾಡ್ತಾರೆ, ಕೆಲವರು ಸ್ಪ್ರಿಂಕ್ಲರ್ ಮಾಡ್ತಾರೆ.
ಹಾಂ ಹಾಂ
ಆದರೆ ಅದಕ್ಕೆ ಕಂಟ್ರೋಲ್ ಇಲ್ಲ.
ಹಾಂ ಹಾಂ
ನಾವು ಕರೆಂಟ್ ಸಿಕ್ಕೋದು ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಮೇಲೆ, ಬೆಳಿಗ್ಗೆ ಬೆಳಿಗ್ಗೆವರೆಗೆ ಕರೆಂಟ್ ಇರ್ತದೆ, ಹೊಡಿತಾ ಇರ್ತಾರೆ, ಆನ್ ಮಾಡ್ತಾರೆ, ಹೊಡಿತಾ ಇರ್ತಾರೆ, ಬಿಡ್ತಾರೆ.
ಹಾಂ ಹ್ಞೂ ಹ್ಞೂ
ನೀರು ಜಾಸ್ತಿ ಆಯಿತು.
ಹ್ಞೂ
ನೀರು ಅವಶ್ಯಕತೆ, ಆದರೆ ಅಧಿಕ ನೀರು ವಿಷ.
ವಿಷ. ಹ್ಞೂ ಹ್ಞೂ
ವಿಷ. ಬ ಅಡಿಕೆಗೆ, ಇದು ತೆಂಗಿಗೆ ಬೇಕಾಗಿರೋದು ವಾರಕ್ಕೆ ಒಂದು ಸಲ ನಲ್ವತ್ತು ಲೀಟ್ರ್ ನೀರು ಅಷ್ಟೇ.
ಹಾಂ, ಅಷ್ಟೇ.
ವಾರಕ್ಕೆ ಒಂದು ಸಲ ನಲ್ವತ್ತು ಲೀಟ್ರ್ ನೀರು ಸಿಕ್ಕುವಷ್ಟು ಕೊಟ್ಟುಬಿಟ್ರೆ ಆ ಮಣ್ಣಿಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ.
ಹಾಂ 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 ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಕೆಲವು ಮಣ್ಣು ಸ್ವಲ್ಪ ಇಟ್ಕೊಳ್ಳುತ್ತೆ, ಬಿಟ್ಕೊಳ್ಳುತ್ತೆ, ವೇರಿಯೇಷನ್ ಮುಖಾಂತರ ನಾರ್ಮಲ್ ನಲ್ವತ್ತು ಲೀಟ್ರ್ ಅದು ವಾರಕ್ಕೆ ಒಂದು ಸಲ ಸಾಕು.
ಹಾಂ ಹ್ಞೂ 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 ಸರಿ.
ಇಳುವರಿ ಜಾಸ್ತಿ ಆಗ್ಲಿಕ್ಕೆ ಸಾಕು, ಅಷ್ಟೇ ಸಾಕು, ಬೇರೆ ಏನು ಮಾಡ್ಕೊಳ್ಬೇಕಂತಿಲ್ಲ.
ಹಾಂ ಹಾಂ ಹಾಂ
ಇಷ್ಟೇ ಅಡಿಕೆ ಅಡಿಕೆಗಾದರೆ ಹದಿನಾಲ್ಕು ಲೀಟ್ರ್ ಸಾಕು ವಾರಕ್ಕೆ,
ವಾರಕ್ಕೆ. ಹಾಂ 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 ಓಕೆ ಓಕೆ.
ಅಷ್ಟೇ ಸಾಕು, ಅಷ್ಟೇ ಸುಲಭ.
ಹ್ಞೂ ಹ್ಞೂ
ನಾವೇ ಕೃಷಿಯನ್ನು ಬೇಕಾದ ಬೇಡದಿದ್ದದ್ದು ಮಾಡಿಬಿಟ್ಟು ನಾವು ಇದು ಮಾಡ್ಕೊಳ್ತೀವಿ.
ಹಾಂ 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 ಜಾಸ್ತಿ ಟ್ರ್ಯಾಕ್ಟರ್ ಉಳುಮೆ ಮಾಡಬಾರ್ದು. ಹೌದು, ಓಕೆ ಓಕೆ. ಹೌದು,
ಟ್ರ್ಯಾಕ್ಟ್ರ್ ಉಳುಮೆ ಮಾಡಿದರೆ ಏನಾಗುತ್ತೆ, ಮಣ್ಣು ಕಾಂಪ್ಯಾಕ್ಟ್ ಆಗುತ್ತೆ,
ಕಾಂಪ್ಯಾಕ್ಟ್ ಆಗುತ್ತೆ, ಬಿಗಿ ಆಗ್ತಾ ಉಂಟು.
ಬಿಗಿ ಆಗುತ್ತೆ, ಮಣ್ಣಿನ ಒಳಗಡೆ ಗಾಳಿ ಆಡುವಿಕೆ ಕಮ್ಮಿ ಆಗುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಖರ್ಚು
ಅದು ಕಷ್ಟ ಆಗಬಾರ್ದು, ಅದು ಆಗಬಾರ್ದು. ಬೇಡ, ಯಾಕೆ ಖರ್ಚು ಜಾಸ್ತಿ, ಮಣ್ಣು ಹಾಕೋದು ಖರ್ಚು ಜಾಸ್ತಿ, ಟ್ರ್ಯಾಕ್ಟರ್ ಉಳುಮೆ ಜಾಸ್ತಿ, ಇದೆಲ್ಲ ಒಂದು ಬ್ರಷ್ ಕಟ್ಟರ್ ಇದ್ದರೆ ಹ್ಯಾಂಡ್ ವೀಡಿಂಗಿಗಿಂತಲೂ ಕಡಿಮೆ ಬ್ರಷ್ ಕಟ್ಟರ್ ಕಾಸ್ಟ್
ಬ್ರಷ್ ಕಟರ್. ಹೌದು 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 ಹೌದು.
ನಾವು ಮಾಡಿಕೊಳ್ಳು.
ಅದು ಫಲವತ್ತತೆ ಹೆಚ್ಚುತ್ತಾ ಹೋಗುತ್ತೆ.
ಹಾಂ, ಮತ್ತು ಇನ್ನೊಂದು ಏನಂದರೆ, ಈಗ ಕಾಸ್ಮಿಕ್ ರೇನ್ ಅಬ್ಸಾರ್ಪ್ಷನ್ ಪವರ್ ಕೊಟ್ಟಿರೋದು ಯಾರು? ದೇವರು ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ಮೂರಕ್ಕೆ ಮಾತ್ರ.
ಅದೇ ಹ್ಞೂ
ಈಗ ನೀವು ಡಾಕ್ಟ್ರ್ ಹತ್ರ ಹೋಗಿ ವಿಟಮಿನ್ ಡೆಫಿಷಿಯನ್ಸಿ ಇದ್ದರೆ ಡಾಕ್ಟ್ರು ಒಳ್ಳೆ ಡಾಕ್ಟ್ರು ದುಡ್ಡು ಮಾಡೋದು ಬೇಡ ಅಂತ ಹೇಳಿದರೆ ಹತ್ತು ಹತ್ತು ಗಂಟೆ ಅರ್ಧ ಗಂಟೆ ಬಸ್ನಲ್ಲಿ ತಿರುಗಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಬಿಸಿಲಲ್ಲಿ
ಬಿಸಿಲಲ್ಲಿ ತಿರುಗಾಡಿ ಅಂತ ಸಾಕು ಸಾಕು, ಎಲ್ಲ ಸಿಕ್ಕುತ್ತೆ.
ಹೌದು,
ಇಲ್ಲ ದುಡ್ಡು ಮಾಡುವವರಾದರೆ ಟ್ಯಾಬ್ಲೆಟ್ ಕೊಡ್ತಾರೆ, ಇದು ಬೇಡ ಅಲ್ಲ.
ಟ್ಯಾಬ್ಲೆಟ್ ಕೊಡ್ತಾರೆ. ಹೌದು.
ಈ ಕಾಸ್ಮಿಕ್ ರೇಯನ್ನು ಪ್ರತಿಯೊಂದು ಜೀವಿಗೂ ಬೇಕೇ ಬೇಕು. ಕಾಸ್ಮಿಕ್ ರೇ ಕಾಸ್ಮಿಕ್ ರೇ ಇಲ್ಲದೆ ಯಾವ ಬದುಕಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನು ನಾವು ತಗೊಂಡು ಬೇರೆಯವರಿಗೆ ಕೊಡೋಕ್ಕೆ ನಮ್ಮಿಂದ ಆಗಲ್ಲ.
ಹ್ಞೂ
ಆದರೆ ದೇವರು ಮೂರಕ್ಕೆ ಕೊಟ್ಟಿದ್ದಾರೆ ಪವರು.
ಹ್ಞೂ ಹ್ಞೂ
ಒಂದು ಹಸಿರು ಎಲೆ, ಅದು ಒಣಗಿದ ಮೇಲೇನೂ ಗೊಬ್ಬರ ಭಾಳ ಚೆನ್ನಾಗಿ ಬರ್ತದೆ.
ಹ್ಞೂ
ಇನ್ನೊಂದು ಕಾಪರ್ ವೈರು, ಮೂರನೇದು ನಮ್ಮ ನಾಟಿ ದನಗಳು.
ನಾಟ್ಯ. ಹ್ಞೂ
ಇವುಗಳನ್ನು ಅದಕ್ಕಾಗಿ ವೇದದಲ್ಲಿ ಬರೆದಿದ್ದಾರೆ, ನಾಟಿ ದನಗಳಿಂದ ಮಾಡುವಂಥ ಪಂಚಗ ಪಂಚಗವ್ಯ ಇದೆ ಅಲ್ವಾ, ಇದು ಜೀ ಸಂಜೀವಿನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಗಂಜ ಗಂಜಳಕ್ಕೆ ಹೇಳಿದ್ದಾರೆ ಇದು ಅಮೃತ ಅಂತ.
ಹ್ಞೂ ಹ್ಞೂ
ಸೊ ಇದ್ರ ಮೇಲೆ ಯಾವ ಔಷಧಿನೇ ಇಲ್ಲ ಭೂಲೋಕದಲ್ಲಿ.
ಹಾಂ ಹ್ಞೂ
ಪಂಚಗವ್ಯದಿಂದ ಮೇಲಿನ ಔಷಧಿಗಳೇ ಇಲ್ಲ.
ಹ್ಞೂ
ಪಂಚಗವ್ಯ ನೀವು ಕರೆಕ್ಟಾಗಿ ಉಪಯೋಗಿಸಿದರೆ ಯಾವುದೇ ಸೂಕ್ಷ್ಮಜೀವಾಣುಗಳನ್ನು ಮಣ್ಣಿಗೆ ಸೇರಿಸಬೇಕಂತಲೇ ಬರೀ ಅದೇ ಸ್ಪ್ರೇಯಲ್ಲಿ ಮಾಡ್ಕೊಳ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಮಾಡುವಂಥ ಪ್ರತಿಯೊಂದು ಪ್ರಾಡಕ್ಟ್ನಲ್ಲೂ ಪಂಚಗವ್ಯ ಮಿಕ್ಸ್ ಮಾಡ್ತೇವೆ, ಯಾಕೆಂದರೆ ಆ ಪವರ್ ಇದೆ ಅದಕ್ಕೆ.
ಇದೆ ಇದೆ ಹೌದು ಹೌದು.
ಹಾಗಾಗಿ ಅದು ಒಳ್ಳೆಯ ರಿಸಲ್ಟ್ ಕೊಡ್ತಾ ಇದೆ.
ಹ್ಞೂ ಹ್ಞೂ
ಅದು ಮಾಡಿಕೊಂಡೇ ಮಾಡ್ಕೊಳ್ತಾ ಇದ್ದಾರೆ.
ಯೂರಿಯಾ ಸಿಗ್ತಾ ಇಲ್ಲ, ಯೂರಿಯಾ ಸಿಗ್ತಾ ಹಾಹಾಕಾರ ಆಗ್ತಾ ಇದೆ. ಅಯ್ಯೋ, ಏನು ಅದು? ಹಾಂ ಹ್ಞೂ
ನೋಡಿ, ಈಗ ದೇವರ ದಯದಿಂದ ನಮಗೆ ಒಂದು ಒಳ್ಳೆಯ ಒಂದು ಸೆಂಟ್ರಲ್ ಗೌರ್ಮೆಂಟ್ ಬಂದಿದೆ.
ಹ್ಞೂ
ಅವ್ರದ್ದು ಒಳ್ಳೆಯ ಅನು ಇದು ಪಾಯಿಂಟ್ಸ್ಗಳು ಭಾಳ ಚೆನ್ನಾಗಿದ್ದಾವೆ.
ಹ್ಞೂ
ಅವರ ಹತ್ತು ಪಾಯಿಂಟ್ಸ್ಗಳಲ್ಲಿ ಒಂದರಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಭಾಳಷ್ಟು ಇದು ಕೊಟ್ಟಿದ್ದಾರೆ.
ಹ್ಞೂ
ಇವರು ಏನು ಮಾಡಿದರು, ಫಸ್ಟ್ ಬಂದಾಗ ಇವರಿಗೂ ಗೊತ್ತಿರಲಿಲ್ಲ, ಎಲ್ಲ ಇನ್ ಇನ್ಫಾರ್ಮೇಷನ್ಸ್ ಎಲ್ಲ ಬಂದಿರೋದು ಸೈಂಟಿಸ್ಟ್ ಮುಖಾಂತರ.
ಹಾಂ ಹ್ಞೂ
Scientist all controlled under the chemical lobby.
ಹೌದು. ಹ್ಞೂ
ಯಾಕಂದರೆ ಕೆಮಿಕಲ್ ಯಾವ ಗೌರ್ಮೆಂಟಿಗೂ ಕೆಮಿಕಲ್ ಇಂದ ಬರೋ ದುಡ್ಡು ಬೇಕೇ ಬೇಕು.
ಬೇಕೇ ಬೇಕು. ಹ್ಞೂ
ಪ್ರತಿಯೊಂದು ಪ್ರತಿಯೊಂದು ಪ್ರಾಜೆಕ್ಟಿಗೂ ಅವರದ್ದೇ ದುಡ್ಡು ಇರೋದು.
ಹ್ಞೂ
ಹಾಗಾಗಿ ಏನು ಮಾಡಿದರು ಅನಂತ್ ಕುಮಾರ್ ಏನು ಮಾಡಿದರು, ನಿಮ್ಮ ನೀಮ್ ಕೋಟೆಡ್ ಯೂರಿಯಾ ಅಂತ ಮಾಡಿದರು.
ಹ್ಞೂ
ನೀಮ್ ಕೋಟೆಡ್ ಯೂರಿಯಾ ಮಾಡಿದಾಗ ನಾನು ಅವ್ರ ಹತ್ರ ಹೋಗಿ ಮಾತಾಡಿ, ನೆನಪಿದೆ ನನಗೆ ಅವರು ಇದ್ದಾಗ, ಸರ್ ಅದು ಎಷ್ಟು ಬರ್ತದೆ, ಹತ್ತು ಸಾವಿರ ಟನ್ ಯೂರಿಯಾ ತರಿಸಿದ್ದೀರಿ, ಹತ್ತು ಸಾವಿರ ಟನ್ನಿಗೆ ನೀಮ್ ಎಷ್ಟು ಬೇಕು, ಅದು ನಮ್ಮ ಹತ್ರ ಬೆಳೀತದ, ಸಿಕ್ಕಲು ಸಾಧ್ಯ ಇಲ್ಲ, ಏನು ಮಾಡ್ತೇವೆ, ಡೈಲಟ್ರೇಷನ್ ಶುರು ಆಗುತ್ತೆ, ಅದು ನಾಳೆ ಫೇಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಯೂರಿಯಾದಲ್ಲಿ ಇರುವಂಥದ್ದು ಯೂರಿಯಾ ಎಷ್ಟು ಅಂತ ಹೇಳಿದರೆ ಅದು ಎಪ್ಪತ್ತಾರು ಪರ್ಸೆಂಟ್ಗಿಂತ ಜಾಸ್ತಿ ಗಾಳಿಯಲ್ಲಿ ಕೂಡ ಇರಬಾರ್ದು.
ಹಾಂ ಹ್ಞೂ ಹ್ಞೂ
ಆದರೆ ಆ ಗಾಳಿಯಲ್ಲಿ ಬರೀ ಎಪ್ಪತ್ತಾರು ಪರ್ಸೆಂಟ್ ಯೂರಿಯಾ ಮಾತ್ರ ಅಲ್ಲ, ನೈಟ್ರೋಜನ್ ಮಾತ್ರ ಅಲ್ಲ, ಇದು ಲೆಡ್ ಬರ್ತದೆ, ಇನ್ನೂ ಕೆಲವು ಕೆಮಿಕಲ್ಸ್ ಬರ್ತದೆ.
ಹ್ಞೂ
ಅದಕ್ಕಾಗಿ ನಾವೀಗ ಏನು ಮಾಡಿದ್ದಾರೆ ಚೇಂಜ್ ಮಾಡಿದ್ದಾರೆ, ಅನ್ಲೆಡೆಡ್ ಪೆಟ್ರೋಲ್ ಅನ್ಲೆಡೆಡ್ ಡೀಸೆಲ್ ಅಂತ ಮಾಡಿದ್ದಾರೆ. ಅದು ನಮಗೆ ಹೆಲ್ತ್ ಇಂಪ್ರೂವ್ ಆಗಲಿ ಅಂತ ಹೇಳುವಂಥದ್ದು. ಸೊ ನಾವು ಅದನ್ನು ಕೊಡುವಾಗ ಆ ಯೂರಿಯಾನ ಇನ್ನೂ ಜಾಸ್ತಿ ಕೊಟ್ಟಾಗ ಮಣ್ಣಿಗೆ ಏನಾಗುತ್ತೆ, ಮಣ್ಣಲ್ಲಿ ಕೂಡ ಉಸಿರಾಡುವ ಇದಕ್ಕೆ ಇದು ಬರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯೂರಿಯಾ ಬೇಕು, ಆದರೆ ಅದು ಜಾಸ್ತಿ ಇರಬಾರ್ದು.
ಅದು ಇಷ್ಟೇ ಪರ್ಸೆಂಟೇಜ್ ಬೇಕು ಅಂತ ಹೇಳುವಂಥದ್ದು. ನಾವು ಕೊಡುವಂಥದ್ದು ನಮಗೆ ಯೂರಿಯಾ ಕೊಟ್ಟ ಮೇಲೆ ಇಪ್ಪತ್ತು ದಿವಸದಲ್ಲಿ ಹಸ್ ಗಿಡಗಳೆಲ್ಲ ಹಸಿರಾಗ್ತವೆ.
ಹೌದು.
ನಾವು ತಿಳ್ಕೊಳ್ತೇವೆ ಗೊಬ್ಬರ ತಗೊಳ್ತು ಅಂತ, ನಾವು ತಿಳ್ಕೊಳ್ತೇವೆ ಗೊಬ್ಬರ ತಗೊಳ್ತು ಅಂತ.
ಹಾಂ ಹ್ಞೂ ಹ್ಞೂ
ಆದರೆ ಆ ಇಪ್ಪತ್ತು ದಿವಸದ ನಂತರ ಏನಾಗುತ್ತೆ ಅದು ನಾವು ಯಾವ ಇದಕ್ಕೆ ಯೂರಿಯಾಕ್ಕಂತ ಹೇಳೋದಿಲ್ಲ.
ಹ್ಞೂ
ಏನೋ ಬಂತು, ಅದು ರೋಗ ಬಂತು, ಕೀಟ ಬಂತು, ಅದಂತೆ ಆಗೋದು ಇಂಬ್ಯಾಲೆನ್ಸ್ ಆಫ್ ಫುಡ್.
ಹ್ಞೂ ಹ್ಞೂ ಹ್ಞೂ
ನೀವು ಊಟ ಮಾಡುವಾಗ ಈಗ ಖಾರ ಜಾಸ್ತಿ ಆಯಿತು, ಹುಳಿ ಜಾಸ್ತಿ ಆಯಿತು ಅಂತ ಊಟ ಮಾಡೋಕ್ಕಾಗುತ್ತಾ? ಇಲ್ಲ. ಇಲ್ಲಿ ಯೂರಿಯಾ ಜಾಸ್ತಿ ಆಯಿತು ಅಂತ ಹೇಳಿದರೆ ಊಟ ಮಾಡೋಕ್ಕಾಗೋದಿಲ್ಲ, ಗಿಡಗಳಿಗೆ ಸಿಕ್ಕೋದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಯೂರಿಯಾವನ್ನು ಆದಷ್ಟು ಕಡಿಮೆ ಮಾಡಬೇಕು.
ಹ್ಞೂ
ಅದರ ಜೊತೆಗೆ ಬೇರೆ ಪೋಷಕಾಂಶ, ಹದಿನಾರು ಪೋಷಕಾಂಶಗಳು ಗಿಡಬೇಕು, ಗಿಡಗಳಿಗೆ ಬೇಕೇ ಬೇಕು.
ಹ್ಞೂ ಹ್ಞೂ
ಹದಿನಾರು ಪೋಷಕಾಂಶ ಗಿಡಗಳಿಗೆ ಬೇಕು. ಆಗ ಅದು ಕಡಿಮೆ ಕೊರತೆ ಆದರೆ ಅಲ್ಲಿ ಬರೋದು ಒಂಟಿ ಮನೆಗೆ ಕಳ್ಳರು ಜಾಸ್ತಿ, ಸಾಲು ಮನೆಗೆ ಕಳ್ಳರು ಇಲ್ಲ ಅಂತ.
ಹ್ಞೂ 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 ಅದೇ.
ಯೂರಿಯಾ ಅದಕ್ಕಾಗಿ ನಾವು ಕಂಟ್ರೋಲ್ ಮಾಡಿಕೊಂಡೆ ಬರೀ ಯೂರಿಯಾ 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 ಅಂತ ಹೇಳ್ಬಿಟ್ಟು ಬೇಡ.
ಹ್ಞೂ
ನಾವು ಭತ್ತದ ಕ ಕೃಷಿಯಲ್ಲಿ ನೋಡಿ, ಮೊದಲು ಹತ್ತು ಕೆ ಜಿ ಕೊಟ್ಟರೆ ಹತ್ತು ಕ್ವಿಂಟಲ್ ಭತ್ತ ಬರ್ತಾಯಿತ್ತು.
ಹ್ಞೂ ಹೌದು.
ಈಗ ನೂರು ಕೆ ಜಿ ಕೊಟ್ಟರೂ ಹತ್ತು ಕ್ವಿಂಟಲ್ ಭತ್ತ ಬರೋಲ್ಲ.
ಹ್ಞೂ ಹೌದು.
ಯಾಕೆ? ಎರಡು ತಪ್ಪು ಮಾಡ್ತಾರೆ, ಒಂದು ಯೂರಿಯಾ ಜಾಸ್ತಿ ಮಾಡ್ತಾರೆ, ಒಂದು ನೀರು ಜಾಸ್ತಿ ಮಾಡ್ತಾರೆ. ಶ್ರೀ ಪದ್ಧತಿಯಲ್ಲಿ ಭತ್ತದಲ್ಲಿ ಬೆಳೆಸೋಷ್ಟು ನಾವು ಬೇರೆ ನಮ್ಮ ಹಳೆ ಪದ್ಧತಿಯಲ್ಲಿ ಬೆಳೆಸೋಕ್ಕೆ ಸಾಧ್ಯ ಇದೆಯಾ?
ಹ್ಞೂ ನೀರು.
ಇಲ್ಲ. ಯಾಕೆ? ನೀರಿಲ್ಲ ಅಲ್ಲಿ. ಶ್ರೀ ಪದ್ಧತಿಯಲ್ಲಿ ನೀರು ಕಡಿಮೆ, ವಾರಕ್ಕೊಂದ್ಸಲ ನೀರು ಕೊಡೋದು, ತೆಗೆಯೋದು, ಸೊ ಬರ್ತದೆ.
ಹ್ಞೂ ಹ್ಞೂ
ಸೊ ನಾವು ಇದನ್ನೆಲ್ಲ ಸರಿ ಮಾಡ್ಕೊಂಡು ಮಾಡಿಕೊಂಡ್ರೆ ಆದಷ್ಟು ರಾಸಾಯನಿಕ ಕಮ್ಮಿ ಮಾಡಿ ಎಷ್ಟು ನೀವು ಸಾವಯವವನ್ನು ಮಾಡ್ತಾರೆ. ಇನ್ನು ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದಾರೆ, ನಾನು ನೀವು ಕೇಳೋ ಮೊದಲು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಇಷ್ಟು ಭೂಮಿ ಉಂಟು ನಮಗೆ, ಇಷ್ಟಕ್ಕೆ ಸಾವಯವ ಗೊಬ್ಬರ ತಯಾರು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ.
ಹ್ಞೂ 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 ಹ್ಞೂ
ಟೆಕ್ನಾಲಜಿ ಎಷ್ಟು ಸುಲಭ ಇದೆ ಅಂತ ಹೇಳಿದರೆ, ಒಂದು ನಾಟಿ ದನ ಇದ್ದರೆ ನಿಮ್ಮ ಹತ್ರ ಐದು ಎಕರೆಗೆ ಗೊಬ್ಬರ ತಯಾರಿಸ್ಬೋದು.
ಹ್ಞೂ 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 ಅದೇ. ಹ್ಞೂ
ಸೊ ಎಷ್ಟು ಮಿಲಿಯನ್ ಜಾಗ ಇದೆ, ಎಷ್ಟು ಮಿಲಿಯನ್ ಜನಗಳಿದ್ದಾವೆ ನಮ್ಮ ಹತ್ರ, ಪ್ರಾಣಿಗಳಿದ್ದಾವೆ.
ಹ್ಞೂ ಹ್ಞೂ ನಾಟಿ ದನವೇ ಆಗಬೇಕು, ನಾಟಿ ದನವೇ ಆಗಬೇಕು.
ಹೌದು, ನಾ ನಾಟಿ ದನ ಆದರೆ ಭಾಳ ಉತ್ತಮ.
ಉತ್ತಮ.
ಬೇರೆ ಇದರಲ್ಲಿ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಆಗುತ್ತೆ.
ಹೌದು.
ಆದರೆ ಈಗ ಬೇರೆ ಜರ್ಸಿದಲ್ಲೇ ಬಂದರೆ ವೇದದಲ್ಲೇ ಬರೆದಿದ್ದಾರೆ, it's a cross between pig and cow ಅಂತ, ಇದು ಮಿಲ್ಕ್ ಮೇಕಿಂಗ್ ಮೆಷಿನ್ ಅಂತ
ಹ್ಞೂ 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 ಅದೇ.
ಅದರಲ್ಲೇ ಬರ್ತಿದೆ. ಅದು ಸತ್ಯನೇ ಕಾಣ್ತದೆ. ಇವತ್ತು ನಾವು ನೋಡಿ, ನೀವು ಮನೆಯಲ್ಲಿ ನಾಟಿ ದನದ ಬೆಣ್ಣೆ ಮಾಡಿದರೆ, ತುಪ್ಪ ಮಾಡಿದರೆ ಸುತ್ತಮುತ್ತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹೌದು ಹೌದು.
ಜರ್ಸಿದ್ದು ಮಾಡಿದರೆ ಆ ಕೋಣೆವರೆಗೂ ಹೋಗೋದು ಗೊತ್ತಾಗೋದು,
ಅಷ್ಟೇ ಅಷ್ಟೇ, ಕೋಣೆಲೂ ಗೊತ್ತಾಗುತ್ತೆ.
ಅದು ಕಷ್ಟ. ಸೊ ಈ ರೀತಿ ಇರುವಾಗ ನಮಗೇನೆ ಅರ್ಥ ಆಗಿರುವಾಗ ನಾವು ಅದನ್ನು ಒಂದು, ನೀವು ಡೈರಿಯಲ್ಲೇ ದುಡ್ಡು ಮಾಡಬೇಕು ಅಂತ ಹೇಳಿದರೆ ಹೈಬ್ರಿಡ್ಗೆ ಹೋಗಬೇಕಾಗುತ್ತೆ.
ಹೌದು. ಹ್ಞೂ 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 ಹ್ಞೂ
ಆದರೆ ನಾಟಿ ದನದಲ್ಲಿ ನೀವು ನಿಮಗೆ ನಮ್ಮ ಆರೋಗ್ಯ ಕಾಪಾಡಬೇಕಾದ್ರೆ ನಾಟಿ ದನ ಬೇಕು.
ಈ ಭೂಮಿಯ ಆರೋಗ್ಯ ಕಾಪಾಡಬೇಕು ಅಂದ್ರೆ ನಾಟಿ ದನ ಬೇಕಾಗ್ತದೆ.
ಆ ನಾಟಿ ದನ ಅದರಲ್ಲಿ ನಮ್ಮ ನಮ್ಮ ದೇಶದಲ್ಲಿರುವಂಥ ಇಪ್ಪತ್ತೊಂಬತ್ತು ವೆರೈಟೀಸಿನಲ್ಲಿ ಒಂಬತ್ತು ಇದು ಭಾಳ ಒಳ್ಳೆಯ ದನಗಳು.
ಹ್ಞೂ ಹ್ಞೂ
ಹಾಲನ್ನು ಜಾಸ್ತಿ ಕೊಡ್ತವೆ, ನೀವು ಇದನ್ನು ಚೆನ್ನಾಗಿದೆ.
ಹ್ಞೂ
ಎಲ್ಲರೂ ಗೀರು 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 ಅಂತ ಹೇಳ್ತಾರೆ. ನಾಟಿ ಮಲೆನಾಡು ಗಿಡ್ಡದಲ್ಲಿರುವಂಥದ್ದು ಗೀರಿನಲ್ಲಿ ಇಲ್ಲ.
ಹಾಂ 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 ಹಾಂ
ಒಂದು ಲೀಟ್ರ್ ಹಾಲಿಗೆ, ಮಲೆನಾಡು ಗಿಡ್ಡದ ಒಂದು ಲೀಟ್ರ್ ಹಾಲಿಗೆ ಇವತ್ತು ನೂರೈವತ್ತು ರೂಪಾಯಿ ಕೊಟ್ಟು ತಗೊಂಡು ಹೋಗ್ತಾರೆ. ಯಾಕೆ ಅಂದರೆ ಮಗುಗೆ ಬಂದ ರೋಗ ಕಂಟ್ರೋಲ್ ಆಗುತ್ತೆ, ಹುಡುಕಿಕೊಂಡು ಬರ್ತಾರೆ.
ಹಾಂ ಹ್ಞೂ ಹ್ಞೂ ಅಡುಗೆ ಕೊಂಡು
ಅಂಥ ಪವರ್ ಇದೆ ಅದಕ್ಕೆ.
ಹಾಗಾದರೆ ಯೂರಿಯಾವನ್ನು ಬಳಸೋದ್ರಿಂದ ಬೇಡ ಅಂತ.
ಜಾಸ್ತಿ ಬೇಡ ಅಂತ, ಸ್ವಲ್ಪ ಸ್ವಲ್ಪ ಸಾಕು ಯೂರಿಯಾ.
ನೋಡಿ, ಒಂದು ಇನ್ನೊಂದು ಉಪ ಉದಾಹರಣೆ ಕೊಡ್ತೇನೆ. ಈಗ ಕೋಕೋಪೀಟ್ ಬಂತಲ್ಲ, ಕೋಕೋಪೀಟ್ ಬಂದಾಗ ಅದರಲ್ಲಿ ಏನಾಗ್ತಾ ಹೇಳಿದರೆ ಅದು ಕರಗೋದಿಲ್ಲ, ನೀರು ಎಳ್ಕೊಳ್ಳುತ್ತೆ.
ಹೌದು.
ಒಂದು ಕೆ ಜಿ ಕೋಕೋಪೀಟ್ ಹಾಕಿದರೆ ಆರು ಕೆ ಜಿ ನೀರು ಎಳ್ಕೊಳ್ಳುವ ಶಕ್ತಿ ಬರ್ತದೆ ಕೋಕೋಪೀಟ್ನಲ್ಲಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಈ ಒಂದರಿಂದ ಆರು ಪಟ್ಟು ಅದು ಅದು ಕರಗಬೇಕಾದ್ರೆ ತಮಿಳ್ನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿಯವ್ರು ಏನು ಮಾಡಿದರು, ಅದರದ್ದು ಸಿ ಎನ್ ರೇಷಿಯೋ ಇಪ್ಪತ್ತೊಂದಕ್ಕೆ ಬರಬೇಕಾದ್ರೆ ನೀವು ಅದಕ್ಕೆ ಯೂರಿಯಾ ಹಾಕಬೇಕು ಅಂತ ಹೇಳಿದರು.
ಹ್ಞೂ
ನಾನು ಟ್ರೈ ಮಾಡಿದೆ, ಅರವತ್ತರಿಗಿಂತ ಕಡಿಮೆ ಬರೋದಿಲ್ಲ, ಸಿಕ್ಸ್ಟಿ ಇಷ್ಟು ಒನ್ನೆಗೆ ಬರೋದು, ಅದು ಕಡಿಮೆ ಬರೋದಿಲ್ಲ.
ಹ್ಞೂ
ಜಿ ಕೆ ವಿ ಕೆಗೆ ನಮ್ಮ ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟು ಡಾಕ್ಟರ್ ಮಾಧವರಾವ್ ಅಂಡ್ ರಾಜ ಎಲ್ಲ ಇದ್ದರು, ಅವ್ರ ಹತ್ರ ಹೋಗಿ ಮಾಡಿ ತೋರಿಸಿದ್ರೆ ಬರಲು ಅವರು ಬರೋದಿಲ್ಲ. ನಾನು ಹೇಳಿದೆ ಬೇಡ, ಹಾಕೋದು ಗಂಜಲ, ಕೋಕೋಪೀಟಿಗೆ ಗಂಜಲ ಮಿಕ್ಸ್ ಮಾಡಿ ಟ್ವೆಂಟಿ ಇಷ್ಟು ಒನ್ನಿಗೆ ಬರ್ತದೆ ಇಲ್ವೋ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಗಂಜಲದಲ್ಲಿ ಬೇಕಾದಷ್ಟು ಯೂರಿಯಾ ಇದೆ,
ಹ್ಞೂ ಅದೇ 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 ಕರೆಕ್ಟ್. ಹ್ಞೂ
ಗಂಜಲದಲ್ಲಿ ಬೇಕಾದಷ್ಟು ಯೂರಿಯಾ ಇದೆ. ಆ ಗಂಜಲವನ್ನು ಸ್ಪ್ರೇ ಕೊಂಡು ಮಾಡಿಕೊಡಿ, ಗಿಡಗಳು ಎಷ್ಟು ಚೆನ್ನಾಗಿ ಬರ್ತವೆ ಅಂತ ನೋಡಿ, ಬೇರೆ ಇದೇ ಬೇಡ. ಸೊ ನಾವು ನಮ್ಮ
ನಮ್ಮ ಯೂರಿನ್ ಅಂದ್ರೆ ಯೂರಿಯಾ ಅಂತ ಹೇಳೋದು.
ಹೌದು, ಅದರಲ್ಲಿ ಬರೀ ಯೂರಿಯಾ ಮಾತ್ರ ಅಲ್ಲ, ಇನ್ನೂ ಬೇರೆ ಪೋಷಕಾಂಶಗಳು ಕೂಡ ಇದ್ದಾವೆ.
ಓಕೆ, ಹ್ಞೂ ತುಂಬ ಇದೆ ಅದರಲ್ಲಿ ಈಗ.
ಅದಕ್ಕೇನೆ ಅಮೃತ ಅಂತ ಹೇಳಿದ್ರು, ಸಂಜೀವಿನಿ ಅಮೃತ ಅಂತ ವೇದದಲ್ಲಿ ಹೇಳುವುದು ಅದಕ್ಕಾಗಿ. ಕ ಅರ್ಕ ಮಾಡ್ತಾರೆ ಕವು ಯೂರಿನ್ ಯೂರಿನ್ನಲ್ಲಿ ಅರ್ಕ ಮಾಡಿದರೆ ಎಂಥ ಕ್ಯಾ ನನ್ನ ಕಣ್ಣಾರೆ ನೋಡಿದ್ದೇನೆ, ಜನ ಎಲ್ಲ ಮಕ್ಕಳನ್ನು ಎಲ್ಲನೂ ಕರೆದುಬಿಟ್ಟು ಕ್ಯಾನ್ಸರ್ ನಾಳೆ ಬಾಡಿ ತೆಗಿಬೇಕು ಅಂತ ಹೇಳುವಂಥ ಸ್ಟೇಜಿನಲ್ಲಿ ಅರ್ಕ ಕೊಟ್ಟಿದ್ದಾರೆ, ಇನ್ನೂ ಹತ್ತು ವರ್ಷ ಬದುಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಒಂದು ಪವರ್ ಅಂತ ಇದಕ್ಕೆ ಇದೆ. ನಾವು ಅದನ್ನೆಲ್ಲ ಬಿಟ್ಟು ಬಿಟ್ಟು ಬೇರೆ ಬೇರೆ ಬೇರೆ
ನಾಟಿ ಹಸು ಕರೆಕ್ಟ್.
ನಿಮ್ಮ ನಿಮ್ಮ ಪ್ರಕಾರ ಪ್ರತಿಯೊಬ್ಬ ರೈತರು ಕೂಡ ನಾಟಿ ದನಗಳನ್ನು ಸಾಕಿ ಒಳ್ಳೆಯದು.
ನಾಟಿ ದನಗಳನ್ನು ಸಾಕಿ. ಅದು ನಿಮಗೆ ಸ್ವಲ್ಪ ಹಾಲುಗಳು ರೆಡ್ ಸಿಂಧಿ ಅಂತ ಬರ್ತದೆ, ಅದರಲ್ಲಿ ಹಾಲು ಜಾಸ್ತಿ ಕೊಡ್ತದೆ. ಅದು ನಿಮ್ಮ ಜರ್ಸಿ ಅಷ್ಟೇ ಹಾಲು ಕೊಡ್ತದೆ, ಇದು ಬರ್ತದೆ. ಕಾಂಕ್ರೀಟ್ ಒಂಗಲ್ಲ ಅವುಗಳೆಲ್ಲ ಹಾಲು ಜಾಸ್ತಿ ಕೊಡ್ತವೆ. ನಮ್ಮ ಮಲೆನಾಡು ಗಿಡ್ಡ ಮಾತ್ರ ಒಂದೂವರೆ ಎರಡು ಲೀಟ್ರ್ ಮಾತ್ರ ಕೊಡೋದು, ಬೇರೆ ಎಲ್ಲ ಹಾಲು ಜಾಸ್ತಿ ಕೊಡ್ತದೆ, ಒಳ್ಳೆಯ ಹಾಲು, ಅದನ್ನು ಇದು ಉಂಟು.
ಹೌದು. ಹ್ಞೂ ಸರಿ.
ಮತ್ತು ಇನ್ನೊಂದು ನಾಟಿ ವಿಷ ನಾಟಿ ದನಗಳ ವಿಷಯ ನಿಮಗೆ ಹೇಳ್ತೇನೆ. ಭಾಳ ವಿಷಯ, ಭಾಳಷ್ಟು ಸಂಸ್ಕೃತ ಪಂಡಿತರು ನಮಗೆ ಹೇಳ್ಕೊಡೋದಿಲ್ಲ, ಭಾಳಷ್ಟು ಸಂಸ್ಕೃತ ಪಂಡಿತರು. ಯಾಕೆ ಅಂತ ಹೇಳಿದರೆ ನನ್ನ ಸ್ವಂತ ಅನುಭವದಲ್ಲಿ ನನಗೆ ಸಿಕ್ಕಿದಾಗ ನನಗೆ ಜರ್ಮನ್ ಸೈಂಟಿಸ್ಟ್ ಹೇಳಿದೆ ಏನಂತ ಹೇಳಿದರೆ, ನೀವು ಎಷ್ಟೆಲ್ಲ ಇದೆಲ್ಲ ಕಲ್ತೀರಿ, ಎಲ್ಲಿಂದ ಕಲ್ತಿದ್ರಿ ಅಂತ ಹೇಳಿದರೆ, all we learn from Indians ಅಂತ.
ಹ್ಞೂ ಹ್ಞೂ
ಎಸ್.
ಯಾಕೆ ಅಂತ ಹೇಳಿದರೆ, ಕೊರೋಜನ್ ಅಂತ ಹೇಳುವಂಥದ್ದು ನಾಟಿ ದನಗಳಲ್ಲಿ ಬರ್ತದೆ.
ಗೊರೋಜ ಹೌದು. ಹ್ಞೂ
ಈ ಕೊರೋಜನ್ ಹದಿನಾರೂವರೆ ವರ್ಷ ಒಂದು ಹಸು ಬದುಕಿ ನ್ಯಾಚುರಲ್ ಡೆತ್ ಆದರೆ, ಕಟುಕರ ಕೈಯಲ್ಲೆಲ್ಲ ಆಕ್ಸಿಡೆಂಟಲ್ಲ, ನ್ಯಾಚುರಲ್ ಡೆತ್ ಆದರೆ ಹದಿನಾರೂವರೆ ವರ್ಷ ಹೋರಿ ಆಗಲಿ ದನ ಆಗಲಿ ಆ ಕಾಸ್ಮಿಕ್ ರೇ ಬುಡದಲ್ಲಿ ಸೇರಾಗಿದ್ದು ಹಣೆಗೆ ಬಂದು ಸೇರ್ತದೆ.
ಹ್ಞೂ ಹ್ಞೂ
ಇದಕ್ಕೆ ನಾವು ಕೊರೋಜನ್ ಅಂತ ಕರಿತೇವೆ.
ಹ್ಞೂ
ಇದು ಒಂದು ಗ್ರಾಮ್ನಷ್ಟು ಇರ್ತದೆ.
ಹ್ಞೂ
ಇದರ ಬೆಲೆ ಎಷ್ಟು ಗೊತ್ತಾ ಇವತ್ತು?
ಹ್ಞೂ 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 ಹ್ಞೂ
One billion dollar. ಏನು ಮಾಡ್ತದೆ ಇದು? ನಿಮ್ಮ ಜಾತಕದಲ್ಲಿ ನೀವು ಎಪ್ಪತ್ತೈದು ಎಂಬತ್ತು ವರ್ಷ ಬದುಕ್ತೀರಿ ಅಂತಿದ್ದರೆ ಅದನ್ನು ನೀವು ತಗೊಂಡ್ರೆ ನೂರೈವತ್ತು ನೂರೈವತ್ತು ವರ್ಷ ಬದುಕ್ತೀರಿ.
ಹ್ಞೂ ಹ್ಞೂ ಕೊರಜನ್.
ಕೊರೋಜನ್.
ಹ್ಞೂ
ಇದನ್ನು ಅಮೆರಿಕನ್ ಜರ್ಮನ್ ಸೈಂಟಿಸ್ಟ್ ಗೊತ್ತಿದ್ದು ಅವ್ರಿಗೇನಾಗಿದೆ, ಅವ್ರ ಆಸೆ ಏನು, ನಾನಿವತ್ತು ಮೂನ್ ಮೂ ಚಂದ್ರಗ್ರಹಕ್ಕೆ ಹೋಗಬೇಕು, ಮಂಗಳ ಗ್ರಹಕ್ಕೆ ಹೋಗಬೇಕು, ನಾನು ಜಾಸ್ತಿ ದಿವಸ ಬದುಕಬೇಕು.
ಹ್ಞೂ
ಅದಕ್ಕಾಗಿ ಇದು ಸಿಕ್ಕುದು ಭಾಳ ಕಷ್ಟ. ಅದಕ್ಕಾಗಿ ಇದು ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಇದನ್ನು ತೆಗೆಯುವ ಕಾರಣ ಇದು, ಒಂದು ಸತ್ತರ ಒಂದು ದಿ ಸತ್ತ ಒಂದು ದಿವ ಒಂದು ವಾರದ ಒಳಗೆ ತೆಗಿಬೇಕು.
ಹ್ಞೂ
ಅದು ತೆಗೆಯುವ ಕ್ರಮಗಳೆಲ್ಲ ಇದ್ದಾವೆ, ಸ್ವಲ್ಪ ಕಾಂಪ್ಲಿಕೇಟೆಡ್. ನಮ್ಮ ಹಿಂದೂಗಳು ನಿಜವಾಗಿ ಅದನ್ನು ತೆಗಿಯೋಕ್ಕೆ ಹೋಗೋದಿಲ್ಲ, ಅವ್ರು ತೆಗಿತಾರೆ, ಅದನ್ನು ಉಪಯೋಗಿಸ್ತಾರೆ, ಅವರಿಗೆ ಲೈಫ್ ಬಂದಿದೆ.
ಅದೇ ಅದೇ.
ಹಾಗಾಗಿ
ಅದು ಗೊರಜನ್ ಯಾವ ರೂಪದಲ್ಲಿ ಇರ್ತದೆ ಸರ್ ಅದು?
ಬ್ರೌನ್ ಆಗಿ ಒಂದು ಒಂದು ಕಡ್ಡಿಯ ರೂಪದಲ್ಲಿದೆ, ಒಂದು ಬ್ರೌನ್ ಆಗಿ ಒಂದು ನಮ್ಮ ಬೆರಳಿನ ಒಂದು ತುದಿ ಹಣೆ ಹತ್ರ ಇರ್ತದೆ, ಹಣೆಗೆ ಬರ್ತದೆ ಅದು.
ಹಾಂ ಹಾಂ ಹಣೆ ಹತ್ರ. ಹಾಂ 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 ಎರಡು ಎರಡು ಕೋಡುಗಳ ಮಧ್ಯದಲ್ಲಿ.
ಅಂತ ಬರ್ತದೆ ಮಧ್ಯದಲ್ಲಿ ಮಧ್ಯದಲ್ಲಿ ಬರ್ತದೆ.
ಹಾಂ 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 ಅದು ಸಾಮಾನ್ಯವಾಗಿ ಭಾರತದಲ್ಲಿ ನೋಡಿದವರೆಲ್ಲ ಕಡಿಮೆ ಅದನ್ನು ಗೊರೋಜನ್ ಅಲ್ಲ.
ಅಲ್ಲ, ಅದು ಭಾಳ ಭಾಳ ಕಡಿಮೆ. ಆದರೆ ಒಂದು ಇದು ಗೊತ್ತಿತ್ತಿಲ್ಲ ಅಂತಲ್ಲ, ಮೊದಲು ದನ ಸತ್ತ ಕೂಡಲೇ ಸಾಬರುಗಳು ಬರ್ತಾಯಿದ್ರು.
ಹ್ಞೂ ಹ್ಞೂ
ಮತ್ತು ನಿಮ್ಮ ದನ ಈಗ ಈಗ ಯಾವ ಸತ್ತದುಂಟ, ಎಲ್ಲಿ ಉಳಿದ್ದೀರಿ ಅಂತ ಹೇಳ್ಬಿಟ್ಟು ಐನೂರು ರೂಪಾಯಿ ಕೊಟ್ಟುಬಿಟ್ಟು ತಗೊಂಡು ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ಅವರು ಲಕ್ಷಗಟ್ಟಲೆ ಮಾಡ್ತಾಯಿದ್ರು, ಅದನ್ನು ಮಾರ್ತಾಯಿದ್ರು ತೆಗಿಲಿಕ್ಕೆ ಗೊತ್ತಿದ್ದವ್ರು ಕೆಲವರು ಬಂದು ಬಂದು ಆಗ ಆ ಟೈಮ್ನಲ್ಲಿ.
ಹಾಂ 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 ಹಾಂ
ಈಗ ಎಲ್ಲ ಗೊತ್ತಾಗಿ ಪ್ರಚಾರ ಆಗಿದೆ, ಅದಕ್ಕೆ ಸ್ವಲ್ಪ ಬರೋದಿಲ್ಲ. ಮೊದಲು ಬರ್ತಾಯಿದ್ರು.
ಹಾಂ ಹಾಂ ಹಾಂ
ನನ್ನ ನಮ್ಮಲ್ಲಿಗೆ ಬಂದು ಹುಡುಕಿಕೊಂಡು ಹೋದವರು ಇದ್ದಾರೆ, ನಾನು ನೋಡಿದ್ದೀನಿ.
ಹ್ಞೂ ಅವ್ರಿಗೆ ಬರೀ ತಲೆ ಸಾಕಷ್ಟೇ.
ಅದೇ ಬರೀ ತಲೆ ಸಾಕು ಅವರಿಗೆ.
ಹ್ಞೂ
ಚಾನಲಿಗೆ ನನ್ನ ಅಭಿನಂದನೆ. ನನಗೆ ಗೊತ್ತಿಲ್ಲದೆ ಒಂದು ವ್ಯಕ್ತಿ ನೀವು ಇದು ಮಾಡಿದ್ರಿ, ಯಾಕಂದರೆ ನಾನು ನೋಡ್ಬ ಯಾವಾಗಲೂ ನೋಡ್ತಾ ಇರ್ತೇನೆ. ಇವತ್ತು ಬಂದರೂ ಇವತ್ತು ನಿಮ್ಮ ಎಪಿಸೋಡ್ಗಳನ್ನು ನೋಡ್ತಾ ಹೋಗ್ತಾ ಇದ್ದೇನೆ.
ಹಾಂ ಹಾಂ
ಭಾಳ ಒಳ್ಳೆಯ ಪ್ರಚಾರ ಮಾಡ್ತಾ ಇದ್ದೀರಾ, ನಿಜವಾಗಿ ಭಾಳ ಒಳ್ಳೆಯ ಭವಿಷ್ಯ ಇದೆ ಅಂತ ನಾನು ಖಂಡಿತ ಹೇಳ್ತೇನೆ.
ಹ್ಞೂ.